ಹಾಯ್, ಹಲೋ, ನಮಸ್ಕಾರ. ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ ಸದಾ ನಿಮ್ಮೊಂದಿಗೆ ನಾನು ನಿಮ್ಮ ರಾಹುಲ್. Welcome back to DBS Digital Bharat ಸೇವಾಗೆ ಪ್ರತಿಯೊಬ್ಬರಿಗೂ ಸ್ವಾಗತ, ಸುಸ್ವಾಗತ. ಮಾಮೂಲಿ ಇವತ್ತು casual ಆಗಿ ನಾವು 12 o'clockಗೆ ಮಾಡಬೇಕಾಗಿದ್ದಂಥದ್ದು ಸಹಜವಾಗಿ, but I am extremely sorry. ಎಲ್ಲರಿಗೂ ಗೊತ್ತಿರೋ ಪ್ರಕಾರ ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಮಹಾಲಯ ಅಮಾವಾಸ್ಯೆಯ ಶುಭಾಶಯಗಳು. ಎಲ್ಲರೂ ನಮ್ಮ ಹಿರೀಕರಿಗೆ ಮತ್ತು ನಮ್ಮ ಪೂರ್ವಜರಿಗೆ ನಾವು ಮಾಡುವಂಥ ಇದೊಂದು ಪೂಜೆ ಆಗಿದೆ. ಅವ್ರಿಗೆ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ಳೋಂಥ ಒಂದು ವಿಚಾರ. So we are very happy to have the seventh session of this live today. 9 ಗಂಟೆ ಮೇಲೆ ಪ್ರತಿಯೊಬ್ಬರು ಫ್ರೀ ಇರ್ತಾರೆ ಅಂತ ನಾನು ಇವಾಗ ಮಾಡಿದ್ದು. ಬೆಳಗ್ಗೆ 12 ಗಂಟೆಗೆ ನಾನು ಮಾಡಬೇಕಾಗಿತ್ತು, ಬಟ್ ಕಾರಣಾಂತರಗಳಿಂದ ನಾನು ಹೇಳಿದ್ನಲ್ಲ, ಪೂಜೆ ಪುನಸ್ಕಾರ ಅದು ಇದು ಬ್ಯುಸಿನಲ್ಲಿ, so I was not able to do that. There were lots, ನನಗೆ ಭಾಳ ಜನದ್ದು ನನಗೆ ಮೆಸೇಜ್ಗಳು ಬಂದಿದೆ ಆ್ಯಂಡ್ ಏನಂತಾರೆ ಅದಕ್ಕೆ, ಪ್ರಶ್ನೆಗಳು ಬಂದಿದೆ. ಆಮೇಲೆ ಅಪ್ಲಿಕೇಶನ್ ಹಾಕೋದಕ್ಕೆ ಅಂತಲೇ ಹೇಳಿದ್ದಾರೆ. I am extremely sorry. ಇವತ್ತು ಭಾನುವಾರ, it is for family, so ನಾನು ಏನು ಮಾಡಲಿಕ್ಕಾಗಲಿಲ್ಲ, ಏನು ಅದಕ್ಕೆ ಪ್ರಶ್ನೆಗಳಿಗೆ ಉತ್ತರ ಕೊಡಲಿಕ್ಕಾಗಲಿಲ್ಲ ಮತ್ತು ಅವರ ಒಂದು ಅಪ್ಲಿಕೇಶನ್ನ ನಾನು ಇವತ್ತು ಮಾಡಲಿಕ್ಕಾಗಲಿಲ್ಲ. ಬಟ್ ಎವ್ರಿ ಸಂಡೇ ಅದೇ ಥರ ಇರೋಲ್ಲ ಸಹಜವಾಗಿ. ಸಂಡೇಸೂ ಸೇಮ್ 12 o'clockಗೆ ನಾನು ಇದು ಲೈವ್ ಸೆಷನ್ ಮಾಡ್ತೀನಿ. ಸೌಂಡ್ ಪೊಲ್ಯೂಷನ್, ಈ ಸೌಂಡ್ ಪೊಲ್ಯೂಷನಿಂದ ಮೋಸ್ಟ್ಲಿ ದೇವರು ಓಡೋಯ್ತಾರೇನೋ. ಇರಲಿ, ಒಂದು ಫೋನ್ ಬಂತು, ಸಾರಿ. ಇವತ್ತು ಯಾವುದು ಫೋನ್ ನಾನು ನಾರ್ಮಲ್ ಫೋನ್ ನಾನು ಎತ್ತಲ್ಲ. ಓಕೆ, ಸೊ ಒಂದು ನಿಮಿಷ, I will call them back ಅಂತ ಹಾಕ್ಬಿಡ್ತೀನಿ.
I will call you back sir. Okay, ಹಾಕಿದ್ದೀನಿ, ಆದರೂ ಅವ್ರು ಕಂಟಿನ್ಯೂಸ್ ಆಗಿ ಕಾಲ್ ಮಾಡ್ತಾಯಿದ್ದಾರೆ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ನಾನು ಇವತ್ತು ಏನು ವಿಚಾರ ಕಾಲ್ ಇದು ಮಾಡಿದ್ದು ಅಂತ ಹೇಳ್ತೀನಿ. ನಾನು ರೀಸೆಂಡ್ ಮಾಡಿಬಿಡ್ತೀನಿ. I am in the live session. I will call you back afterwards. Okay, thank you. ಹಾಕಿದ್ದೀನಿ message. Let us see. So coming to the point, ಇವತ್ತು ನಾನು ಪ್ರಧಾನಮಂತ್ರಿ ಆವಾಸ್ ಯೋಜನಾ ಬಗ್ಗೆ ಸ್ವಲ್ಪ ಮಾಹಿತಿಗಳನ್ನ ಜಾಸ್ತಿ ಕೊಡೋಕ್ಕಾಗಲ್ಲ, ಬಟ್ ನಾನು ಎಷ್ಟಾಗುತ್ತೆ ಅಷ್ಟು ಮಾಹಿತಿ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಫಸ್ಟ್ ಆಫ್ ಆಲ್, ಈ 9 ಗಂಟೆಗೆ ಸಹಜವಾಗಿ ಯಾರೂ ಫ್ರೀ ಇರ್ತಾರೆ ಅಂತಲೇ ನಾನು ಇವತ್ತು ಮಾಡಿದ್ದು. ಪ್ರಧಾನಮಂತ್ರಿ ಆವಾಸ್ ಯೋಜನಾ, ಅದಕ್ಕೆ ಬೇಕಾಗಿರುವಂಥ ದಾಖಲೆಗಳೇನು and what are the importance of Pradhan Mantri Awas Yojana, ಅದನ್ನು ನಾನು ಇವತ್ತು ತೋರಿಸ್ಕೊಡ್ತೀನಿ. ಓಕೆ, ಒಂದು. ಆಮೇಲೆ ಕೆಲವು ಪ್ರಶ್ನೆಗಳಿಗೆ ಉತ್ತರ ನಾನು ಕೊಡಬೇಕಾಗಿತ್ತು, ಅದನ್ನು ಕೊಡ್ತೀನಿ. ಇವತ್ತು ನಾನು ಫಸ್ಟು ಪ್ರಶ್ನೆಗಳಿಗೆ ಉತ್ತರ ಕೊಟ್ಬಿಡ್ತೀನಿ, ಆಮೇಲೆ ಅದಾದಮೇಲೆ ಬೇರೆ ವಿಚಾರಗಳನ್ನ ಹೇಳ್ತೀನಿ. Let us go to the response. Okay, ರೆಸ್ಪಾನ್ಸಲ್ಲಿ ನೋಡಿ ಒಂದು ಪ್ರಶ್ನೆ ಬಂದಿದೆ. ಒಂದು ನಿಮಿಷ. ಇದೇನಂತಾರೆ ಸರ್, ಹೊರಮಾವು ಅಗ್ರಹಾರ ಅದು ಆಚೆ ಕಡೆದು ನಾವು ಮಾಡಬೇಕು, ಸರಿ ಒಪ್ಕೊಳ್ಳೋಣ, ಅದನ್ನು ಆಗೈತೆ. ಸಾರ್ಟ್ ಬೈ ನ್ಯೂಯೆಸ್ಟ್. ಒಂದು ನಿಮಿಷ, ಇವತ್ತು ಬಂದಿರೋದು ಚೆನ್ನಾಗಿ ಬಂದಿದೆ. ಅದೇನೋ ಜನರಲ್ ಕ್ಯಾಟಗರಿಗೆ ಎಷ್ಟು ಅಮೌಂಟ್ ಕಟ್ಟಬೇಕು ಅಂತ ಕೇಳಿದ್ದಾರೆ. ಜನರಲ್ ಕ್ಯಾಟಗರಿಗೆ ಎಷ್ಟು ಅಮೌಂಟ್ ಕಟ್ಟಬೇಕು ಅಂತ ನಾನು ಫಸ್ಟೇ ಹೇಳಿದ್ದೀನಿ ನೋಡಿ. ಜನರಲ್ ಕ್ಯಾಟಗರಿ ಅಂತ ಬರೋಲ್ಲ, ಇದರಲ್ಲಿ ಇರೋದೇ ಎರಡು ಕ್ಯಾಟಗರಿ. RGRHCL Rajiv Gandhi housing ಇದರಲ್ಲಿ ಎರಡೇ ಕ್ಯಾಟಗರಿ. ಒಂದು ಬಂದು SC ST, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವ್ರದ್ದು, and next one is normal category. ಈ ನಾರ್ಮಲ್ ಕ್ಯಾಟಗರಿಲಿ ನಿಮಗೆ OBC ಬರುತ್ತೆ, ಕ್ರೈಸ್ತರು, ಮುಸಲ್ಮಾನರು ಪ್ರತಿಯೊಬ್ಬರು ಅದರಲ್ಲೇ ಬರ್ತಾರೆ. ಓಕೆ, ಸೊ ಇದರಲ್ಲಿರೋದೇ ಎರಡೇ ಕ್ಯಾಟಗರಿ. ಸೊ ದಯವಿಟ್ಟು ಅದನ್ನು ಹಾಕಿ. ಬಟ್ ಅಲ್ಲಿ ನಾವು ಅಪ್ಲಿಕೇಶನ್ ತುಂಬುವಾಗ ನಮಗೆ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲ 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 ಬರುತ್ತೆ, ಅದನ್ನು ಹಾಕ್ಬೋದು ನೀವು. ನಾರ್ಮಲಾಗಿ ಎರಡೇ ಕ್ಯಾಟಗರೈಸ್ ಮಾಡೋದು, ಒಂದು 2,70,000, ಒಂದು 3,50,000. 2,70,000ಕ್ಕೆ ಈ ಜನರಲ್ ಕ್ಯಾಟಗರಿ ಪ್ರತಿಯೊಬ್ಬರು ಸೇರ್ತಾರೆ.
ಮತ್ತು 3,50,000 ಬಂದು SC ST ಅವ್ರಿಗೆ ಮಾತ್ರ ಇರುತ್ತೆ. ಈ ಒಂದು ಪ್ರಶ್ನೆ ಬಂದು ವೇದಾವತಿ G 9471 ಅಂತ ಅವರು ಹಾಕಿದರು. ಅವರಿಗೆ ನಾನು ಅದೇ ಹೇಳಿದೆ, ದಯವಿಟ್ಟು ಲೈವಿಗೆ ಬನ್ನಿ, ನನಗೆ ಗೊತ್ತಿರೋಂಥ ವಿಚಾರಗಳನ್ನ ಹೇಳ್ತೀನಿ ಅಂತ. ಜನರಲ್ ಕ್ಯಾಟಗರಿಗೆ ಎಷ್ಟು ಅಮೌಂಟು ಅಂತ ಹಾಕಿದ್ದಾರೆ. ಸೊ ಜನರಲ್ ಕ್ಯಾಟಗರಿಗೆ ನೀವು 2,70,000 ರೂಪಾಯಿ ನೀವು ಡಿಡಕ್ಷನ್ ಆಗಿ ಮಿಕ್ಕಿದ್ನ ಅಮೌಂಟನ್ನ ಕಟ್ಟಬೇಕು. ನೀವು ಸಿಂಗಲ್ ಬೆಡ್ರೂಮ್ ಬೇಕಾ, ಡಬಲ್ ಬೆಡ್ರೂಮ್ ಬೇಕಾ, ಅದನ್ನು ಹಾಕಿ. ಓಕೆ, ಬಸವರಾಜ್ ಕಟ್ಟಿ ಅವರು thank you for the information ಅಂತ ಹೇಳಿದ್ದಾರೆ. Very good, it's okay, very nice. ತುಂಬ ಹೆಲ್ಪ್ ಆಗ್ತಾಯಿದೆ ತುಂಬ ಜನರಿಗೆ. ನಿಮ್ಮ ಫೋನ್ ನಂಬರ್ ಡಿಸ್ಪ್ಲೇಯಲ್ಲಿ ಹಾಕಿ sir. I am extremely sorry Govind Raju 4736. As per YouTube channel rules and regulations, we could not put our any personal this thing. ನನಗೆ ಇಮೇಲ್ ID ಬೇಕಾದ್ರೆ ನಾನು ಹಾಕ್ತೀನಿ. ಇಮೇಲ್ IDಗೆ ನಿಮ್ದು ಏನಾದರೂ ಇದ್ದರೆ ಅದನ್ನು ರಿಪ್ಲೈ ಅಲ್ಲಿಗೆ ನೀವು ಹಾಕಿ. Then please message me or mail me on my email ID for further query on bsraghavendracsc@gmail.com. Okay, ಇದನ್ನು ಹಾಕ್ಬಿಡೋಣ. This is a casual talk and I am going to do this session for only 15 or 20 minutes, not more than that. ಇದರಲ್ಲಿ ನಾನು ಜಾಸ್ತಿ ಮಾಡೋಕ್ಕಾಗಲ್ಲ. ರೈಟ್ ನಾವು ಎಷ್ಟಾಗುತ್ತೆ ಅಷ್ಟು ನಾನು ಟ್ರೈ ಮಾಡ್ತೀನಿ. ಮೇನ್ ಮೇನ್ ಪಾಯಿಂಟ್ಸ್ನ ಹೇಳ್ತೀನಿ. ಆಮೇಲೆ ಯಾರಿಗಾದರೂ ಪ್ರಶ್ನೆಗಳು ಕೇಳಬೇಕು ಅಂತಂದರೆ ನಾನು ತಿರ್ಗಾ ಹೇಳ್ತಾ ಇದ್ದೀನಿ, ನನ್ನ ಇನ್ಸ್ಟಾಗ್ರಾಮ್ದು ನಾನು ಲಿಂಕ್ ಹಾಕ್ತೀನಿ, ಅದನ್ನು ಫಾಲೋ ಮಾಡ್ಕೊಳ್ಳಿ. ಆ್ಯಂಡ್ then ನೀವು ಬೇಕಾದ್ರೆ ಅಲ್ಲಿಂದ ನೀವು ಪ್ರಶ್ನೆಗಳನ್ನ ಕೇಳ್ಬೋದು. ನಾನದು ಲೈವ್ ಸೆಷನ್ದು ಇದಕ್ಕೆ ಅಲ್ಲೇ ಟೈಪ್ ಮಾಡ್ತೀನಿ ತಾಳಿ, ಒಂದು ನಿಮಿಷ. You can follow me on, please do follow me on my Instagram for further queries. Okay, ಏನು ಜನ ಜಾಸ್ತಿ ಬಂದಿಲ್ಲ ಪಾಪ, ಎಲ್ಲರೂ ಸಂಡೇ ಬೇರೆ ಇರಲಿ, that's okay. But ನಾನು ಹೇಳಿದೆ, ನಾನು ಫಸ್ಟು ಹೇಳಿದ್ದೀನಿ, ನಾನು ಅನ್ನೋದು ಬೇಡ, ಸಾರಿ. ಪ್ರತಿಯೊಬ್ರಿಗೂ ನಾನು ವಿಚಾರಗಳನ್ನ ಹೇಳ್ತಾ ಇರೋಂಥದ್ದು, ಅದು ಒಬ್ಬರೇ ಆಗಿರಲಿ, ಯಾರೂ ಇಲ್ಲದೇ ಇದ್ರೂ ಪರವಾಗಿಲ್ಲ, ಬೇಕಾಗಿರೋಂಥ ವಿಚಾರಗಳನ್ನ ಹೇಳೋದು ನನ್ನ ಕರ್ತವ್ಯ. ಸೊ ಅದನ್ನು ನಾನು ಪ್ರತಿನಿತ್ಯ ಪ್ರತಿದಿನ ಅದು ಯಾವುದಾದ್ರೂ ಟೈಮ್ ಆಗಿರಲಿ, ಅವತ್ತೊಂದು ದಿವಸ ನಾನು ಲೈವ್ ಮಾಡಿ ಹಾಕಿ ಹಾಕ್ತೀನಿ.
ಇವತ್ತೊಂದು ದಿವಸ ನಾನು ಪ್ರಧಾನಮಂತ್ರಿ ಆವಾಸ್ ಯೋಜನಾ ಬಗ್ಗೆ ಹೇಳ್ತೀನಿ. ಆಮೇಲೆ ಕೆಲವು ಪ್ರಶ್ನೆಗಳು ಏನು ಪೆಂಡಿಂಗ್ ಇದೆ ಜನರುಗಳಿಗೆ ಗೊತ್ತಾಗಬೇಕು ಅನ್ನೋದನ್ನೇ ಓದಿಬಿಟ್ಟು ಹೇಳಿ ಅದಕ್ಕೆ ಕೊಟ್ಟಿರೋವಂಥ ಪ್ರಶ್ನೆಗೆ ಉತ್ತರ ಏನು ಕೊಟ್ಟಿದ್ದೀನಿ ಅದನ್ನು ಹೇಳ್ತೀನಿ. ನಿನ್ನೆ ಒಬ್ಬರು ಕಾಲ್ ಮಾಡಿದರು, I don't remember her name. ಭಾಳ ಖುಷಿಯಾಗುತ್ತೆ ಅವ್ರ ಪ್ರಶ್ನೆಗಳು ಕೇಳಿದ್ದಕ್ಕೆ ಮತ್ತು ಅವ್ರ ಮಕ್ಕಳಿಗೆ ಬೇಕಾಗಿರೋಂಥ ಸುವಿಧೆಗಳ್ನ ಕೇಳಿದ್ದಕ್ಕೆ. ಅವರು ಮಕ್ಕಳಿಗೆ ಸ್ಕಾಲರ್ಶಿಪ್ಸ್ನ ತೊಗೊಂಡಿಲ್ಲ, ಸೊ ಅದನ್ನು ಆದಷ್ಟು ನಾನು ಗೈಡ್ ಮಾಡಿದೆ ಏನು ಬೇಕು ಅಂತ. ಸಹಜ 1ನೇ ಕ್ಲಾಸಿಂದ 10ನೇ ಕ್ಲಾಸು ಪ್ರತಿಯೊಬ್ರಿಗೂ caste income certificate, Aadhaar card ಮತ್ತು ಅವರ ಸ್ಯಾಟ್ಸ್ ನಂಬರ್ ಬೇಕಾಗುತ್ತೆ. SATS students achievement tracking system ಅನ್ನೋದು ಬೇಕಾಗುತ್ತೆ. ಅದು ಭಾಳ ಇಂಪಾರ್ಟೆಂಟು 1ನೇ ಕ್ಲಾಸಿಂದ 10ನೇ ಕ್ಲಾಸು. Then PUC ನಂತರ ಅಂದರೆ ಮೆಟ್ರಿಕ್ ನಂತರ ಪ್ರತಿಯೊಬ್ಬರಿಗೂ ರಿಜಿಸ್ಟ್ರೇಷನ್ ನಂಬರ್ ಬೇಕಾಗುತ್ತೆ. ಅವ್ರದ್ದೇ ಅಂಥ ಒಂದು ರಿಜಿಸ್ಟ್ರೇಷನ್ ನಂಬರ್ ಇರುತ್ತೆ ಕಾಲೇಜಿಂದ. ಆ ನಂಬರ್ ಸಿಕ್ಕಿದ ಮೇಲೆ ಆ ಮಕ್ಕಳಿಗೆ ಪ್ರತಿಯೊಬ್ಬರಿಗೂ ಅವರು ಅರ್ಹರು, ಅವರು ಅಪ್ಲಿಕೇಶನ್ನ ಹಾಕೋಬೋದು. ಇದು ಸ್ಕಾಲರ್ಶಿಪ್ ಬಗ್ಗೆ. ಅದಾದಮೇಲೆ ಅವರು ಲೇಬರ್ ಸರ್ಟಿಫಿಕೇಟ್ ಬಗ್ಗೆ ಕೇಳಿದ್ರು. ಲೇಬರ್ ಸರ್ಟಿಫಿಕೇಟ್ಗೆ ವಯೋಮಿತಿ ಏನು ಅಂದರೆ ಅವರು ವಯಸ್ಸು ಏನಾಗಿರಬೇಕು, 18 ಆಗಿರಬೇಕು, ಒಂದು ಮೇನ್ ಪಾಯಿಂಟ್. 18 ವಯಸ್ಸಾಗಿರಬೇಕು. ಆಮೇಲೆ 60 ವರ್ಷದ ಒಳಗಡೆ ಇರಬೇಕು. ಅವ್ರಿಗೆ 54 55 ಏನೋ ಇದೆ. 54 55 ಅಂದರೆ it's very good and very nice. 55 54 ಇತ್ತು ಅಂತ ಅಂದರೆ ಅವರು ಅವತ್ತಿಂದ ಮಾಡಿಸಿಲ್ಲ, ಸರಿ ಓಕೆ. ಬಟ್ ಇವಾಗ ಮಾಡಿಸಿದ್ರೆ ಅವ್ರಿಗೆ ಕಂಟಿನ್ಯೂಸ್ ಆಗಿ ಲೇಬರ್ ಸರ್ಟಿಫಿಕೇಟ್ಗೆ ಅವರು ಅರ್ಹರು ಆಗಿರ್ತಾರೆ. ಅವ್ರ ಕೆಲಸ ಏನಿದೆ ಅದನ್ನು ಹಾಕ್ತೀವಿ. ಪ್ಲಸ್ ಅದಲ್ಲದೆ 60 ಆಗಿದ್ದ ತಕ್ಷಣ ಅವ್ರಿಗೆ ನಮ್ಮ ಲೇಬರ್ ಡಿಪಾರ್ಟ್ಮೆಂಟಿಂದ ಅವ್ರಿಗೆ ಪೆನ್ಷನ್ನು ಸಹ ಬರುತ್ತೆ. ದಯವಿಟ್ಟು ಅದನ್ನು ಆ ಸುವಿಧೆನ ನೀವು ಉಪಯೋಗಿಸ್ಕೊಳ್ಳಿ. ಪೆನ್ಷನ್ ಹೆಚ್ಚು ಕಡಿಮೆ 3000 ಗಂಟ ಪೆನ್ಷನ್ ಬರುತ್ತೆ, ಆಯಿತಾ. ಆಮೇಲೆ ಮೆಡಿಕಲ್ ಫೆಸಿಲಿಟೀಸ್ ಏನಿದೆ ಅದು ಸಿಗುತ್ತೆ ನಮ್ಮ ಲೇಬರ್ ಡಿಪಾರ್ಟ್ಮೆಂಟಿಂದ. ಪ್ರತಿಯೊಂದನ್ನು ವಿಚಾರಗಳನ್ನ ನಾನು ಹೇಳೋದಕ್ಕೆ ಬದ್ಧನಾಗಿರ್ತೀನಿ, ನಾನು ಹೇಳ್ತೀನಿ. ವೆರಿ ನೈಸ್, ತುಂಬ ಹೆಲ್ಪ್ ಆಗ್ತಾಯಿದೆ. ನಿಮ್ಮ ನಂಬರ್ ಅದನ್ನು ಹೇಳಿ, ಅದನ್ನು ಹಾಕಿ, ನಾನು ಹಾಕಿದ್ದೀನಿ ಅದನ್ನು. ದಯವಿಟ್ಟು ಇದನ್ನು ಫಾಲೋ ಮಾಡ್ಕೊಳ್ಳಿ. ಸರ್ ನಮಸ್ತೆ, ಈ ಗೌರ್ಮೆಂಟ್ ಅವರು ಇನ್ಕಮ್ ಜಾಸ್ತಿ ಇದೆ ಅಂತ BPL ration card cancel or APL ಮಾಡ್ತೀವಿ ಅಂತ ರೇಷನ್ ಅಂಗಡಿ ಅಲ್ಲಿ ನನ್ನ ನೇಮ್ ರೇಷನ್ ಕಾರ್ಡ್ ನಂಬರ್ ಸಮೇತ ಹಾಕಿದ್ದಾರೆ. ಸರ್ ನಾನು ನನ್ನ ಮಿಸ್ಸಸ್ ಹೆಸರಲ್ಲಿ ಮನೆ ಅಪ್ಲೈ ಮಾಡಿರೋದು. ವೆರಿ ಗುಡ್, ಇದು ಒಳ್ಳೆ ಪ್ರಶ್ನೆ ಕೇಳಿದ್ದಾರೆ. ಇದು ನೋಡಿ, ಇದು ನಾನು ಈ ಪ್ರಶ್ನೆನೇ ನೋಡಿಲ್ಲ. I am extremely sorry. Dushyanth SD ಅಂತ ಅವ್ರಿಗೆ ಒಂದು ರಿಪ್ಲೈನು ಹಾಕ್ಬಿಡ್ತೀನಿ ನಾನು. ಒಂದು ನಿಮಿಷ, ಇದು ಅವ್ರಿಗೊಂದು ರಿಪ್ಲೈ ಹಾಕ್ಬೇಕೀಗ.
ಹೌದು ನೋಡಿ ಸರ್, ನಮಸ್ತೆ. ಈ ಗೌರ್ಮೆಂಟ್ ಹೆಸರಲ್ಲಿ ಅಪ್ಲೈ ಮಾಡೋದು. ನಾನು ಫ್ಲಿಪ್ಕಾರ್ಟ್ ಡೆಲಿವರಿ ಬಾಯ್ ಕೆಲಸ ಮಾಡೋದು. ನಮ್ಮ ಕೆಲಸಕ್ಕೆ ಯಾರೂ ಜಾಬ್ ಸೆಕ್ಯೂರಿಟಿ ಇಲ್ಲ. ನಾನಿರೋ ಕಷ್ಟಪಟ್ಟು ಮಾರ್ನಿಂಗ್ 7ರಿಂದ 10ರವರೆಗೆ. ಓ ಪಾಪ ಭಾಳ ಕಷ್ಟಪಟ್ಟು ಬರೆದಿದ್ದಾರೆ ರೀ. ಇದನ್ನು ನಾನು ತೋರಿಸ್ಲೇಬೇಕು, ಇದನ್ನು ನಾನು ತೋರಿಸೇ ತೋರಿಸ್ತೀನಿ. ಹಂಗೆ ಲೈನಲ್ಲೇ ಇರಿ ಒಂದು ನಿಮಿಷ. ಹಲೋ,
ಹಲೋ ಅಂಕಲ್,
ಹೇಳು ಬಂಗಾರ.
ಇಲ್ಲಿ ವೆಲ್ಡ್ ಮಾಡ್ಸಿದ್ವಿ.
Okay, very good.
ಇನ್ನೇನಾದ್ರು ಇದ್ಯಾ ಹೇಳಿದ್ದೀರಾ, ಏನಾದ್ರು ಮಿಸ್ ಆಗಿದ್ಯಾ ಅಂತ ಕೇಳಕ್ ಕಾಲ್ ಮಾಡ್ದೆ.
ಅದೆಲ್ಲ ಕರೆಕ್ಟಾಗಿ ಈಗ ಕೂತೈತಪ್ಪ?
ಕೂತಿಲ್ಲ ಅಂದ್ರೆ ಇವಾಗ ಇಲ್ಲಿ ನಮ್ದು ರಾಡ್ ಇದೆಯಲ್ಲ, ಕಾಪರ್ ರಾಡು,
ಹಾಂ
ಅದನ್ನ ಬ್ರೀದಿಂಗ್ ಮಾಡ್ಬೇಕು.
ಅದನ್ನ ಬ್ರೀದಿಂಗ್ ಅಂದ್ರೆ ಸುಮ್ನೆ ಅದನ್ನ ಒಂದ್ ಜಾಗದಲ್ಲಿ ಫಿಟ್ ಮಾಡಿದ್ರೆ ಕಾಪರ್ ರಾಡ್ ಹಾಕಕ್ಕೂ ಹೋಲ್ ಮಾಡಿದೀವಿ.
ಹಾಂ
ಸೊ ಅದನ್ನ ಫಿಕ್ಸ್ ಮಾಡಿದ್ರೆ ಪರ್ಫೆಕ್ಟ್ ಆಗಿ ಕೂರುತ್ತೆ.
ಹಾಂ
ಇವಾಗೂ ಕೂರ್ತಾ ಇದೆ ಪರ್ಫೆಕ್ಟ್ ಆಗಿ, ಬಟ್ ಇನ್ನ ಸ್ಟೇಬಲ್ ಆಗಿರುತ್ತೆ ಅದು ಕಾಪರ್ ರಾಡ್ ನ ಸುಮ್ನೆ ಅನ್ಸುತ್ತೆ.
ಟೆನ್ ಸ್ಟೀಲ್ ಹಾಕೊಂಬೋದ ಈ ಕಡೆ ಕಾಪರ್ ಔಟ್ಪುಟ್ ಬರುತ್ತೆ ಅಲ್ಲಪ್ಪ, ಕಾಪರ್ ಔಟ್ಪುಟ್ ಇದೆಯಲ್ಲಪ್ಪ,
ಹ್ಞೂ ಹೇಳ್ತಾರಪ್ಪ.
ಮೇನ್ can ಇಂದ ಆಚೆ ಬರುತ್ತಲ್ಲ, ಅದನ್ನ ನಾನು ವೈಡ್ ಮಾಡ್ಸಕ್ ಆಗಲ್ಲ ಅಂತ ಅವ್ರು ಹೇಳ್ತಾವ್ರೆ.
ಹಾಂ,
ಅದನ್ನ ಬ್ರೀದಿಂಗೇ ಮಾಡ್ಸ್ಬೇಕು ಅಂತ ಅವ್ರು ಹೇಳ್ತಾವ್ರೆ.
ಅದು ಬೇರೆ ಕಡೆ ಮಾಡಬೇಕದು ಒಂದು. ಇನ್ನೊಂದು, ಆ ಕಾಪರು ಆ ಪಾತ್ರೆಗೆ ಜಾಯಿನ್ ಆಗಬೇಕು. ಲೈವಲ್ಲಿದ್ದೀನಿ ನಾನು.
ನಿಮ್ ವಾಯ್ಸ್ ಫುಲ್ಲು ಅಂದ್ರೆ ಎಕೋ ಹೊಡಿತಾ ಇದೆ ಪೂರ್ತಿ.
ಎಲ್ಲಿದ್ದೀರಪ್ಪ ನೀವು? ಎಷ್ಟು ದೂರದಲ್ಲಿದ್ದೀರಾ?
ಅರೌಂಡ್ 7 ಕಿಲೋಮೀಟರ್ಸ್ ದೂರ.
ಹೌದಾ?
ಹ್ಮ್.
ನನಗೆ ಅದು ವೀಡಿಯೋ ಕಾಲ್ ಮಾಡಿ ತೋರಿಸ್ಬೇಕಾಗತ್ತೆ ನೀವು. ಯಾಕಂತಂದರೆ ನಾನು ಹೇಳೋ ರೀತಿನೇ ಬೇರೆ, ಆಮೇಲೆ ನೀವು ಮಾಡಿಸೋ ರೀತಿನೇ ಬೇಕು. ರಾತ್ರಿ ಪೂರ್ತಿ ಓಪನ್ ಆಗಿರುತ್ತೆ ಅದು.
ನೀವ್ ಹೇಳ್ದಂಗೆಲ್ಲ ಮಾಡಿದೀನಿಪ್ಪ.
ನನಗೆ ಆ ಕಾಪರ್ ವೈರ್ ಅದಕ್ಕೆ ಕರೆಕ್ಟಾಗಿ ಫಿಟ್ ಆಗಿದೆಯಾ
ಹ್ಮ್, ಅದೆಲ್ಲ ಆಗಿದೆ.
ನಿಮ್ಗೆ ಕೇಳೋದನ್ನ?
ಅದೆಲ್ಲ ಆಗಿದೆ.
ಹಾಂ, ವೀಡಿಯೋ ಕಾಲ್ ಮಾಡಿದ್ರೇ ಗೊತ್ತಾಗೋದದು ಒಂದು. ಎರಡನೇದು, ಆ ಕಾಪರ್ ಕರೆಕ್ಟಾಗಿ ಫಿಟ್ ಆದಮೇಲೆ ಅಲ್ಲಿ ಒಳಗಡೆ ಎಲ್ಲ ಇದನ್ನೆಲ್ಲ ಮಾಡಿದ್ದೀರಾ, ಅದನ್ನು ನನಗೆ ತೋರಿಸ್ಬೇಕು ನೀನು.
ಹಾ, ವಾರ್ಡ್ ಎಲ್ಲ ಮಾಡಿದ್ರಿ.
ನಾನು 2 ನಿಮಿಷ ಕಾಲ್ ಮಾಡ್ತೀನಪ್ಪ, ನಾನು ಲೈವಲ್ಲಿದ್ದೀನಿ, ಒಂದು 2 ನಿಮಿಷ ನಾನೇ ಕಾಲ್ ಮಾಡ್ತೀನಿ.
ಇವಾಗ ಮನೆಗ್ ಬರ್ತಾ ಇದೆ, ಅವ್ರಿಗೂ ಹೋಗ್ತಾವ, ಮನೆಗ್ ಹೋಗ್ತಾವ ಅವರು.
ಸರಿ ತೊಗೊಂಬಪ್ಪ, ನೋಡ್ತೀನಿ ನಾನು.
ಹ್ಞೂಪಾ.
ಸಾರಿ, ಒಂದು ಎಮರ್ಜೆನ್ಸಿ ಕಾಲ್ ಇತ್ತು. ನೋಡಿ, ಇವರು ಕಷ್ಟಪಟ್ಕೊಂಡು ಇಷ್ಟೊಂದು ಬರೆದಿದ್ದಾರೆ. ಇದು ಈ ವಿಚಾರ ಪ್ರತಿಯೊಬ್ಬರಿಗೂ ಹೋಗಬೇಕಾಗಿರೋಂಥದ್ದು, ಪ್ರತಿಯೊಬ್ಬರಿಗೂ ಗೊತ್ತಾಗಬೇಕಾಗಿರೋಂಥದ್ದು. ಸರ್ ನಮಸ್ತೆ, ಈ ಗೌರ್ಮೆಂಟ್ ಅವರು ಇನ್ಕಮ್ ಜಾಸ್ತಿ ಇದೆ ಅಂತ BPL ration card cancel ಮತ್ತು APL ಮಾಡ್ತೀವಿ ಅಂತ ರೇಷನ್ ಆಗಿದೆ. ಅಂಗಡಿ ಅಲ್ಲಿ ನನ್ನ ನೇಮ್ ರೇಷನ್ ಕಾರ್ಡ್ ನಂಬರ್ನ ಸಮೇತ ಹಾಕಿದ್ದಾರೆ. ಸಾರು, ನಾನು ನನ್ನ ಮಿಸ್ಸಸ್ ಹೆಸರಲ್ಲಿ ಮನೆ ಅಪ್ಲೈ ಮಾಡ್ಬೋದಾ? ನಾನು ಫ್ಲಿಪ್ಕಾರ್ಟ್ ಡೆಲಿವರಿ ಬಾಯ್ ಕೆಲಸ ಮಾಡೋದು, ನನ್ನ ಕೆಲಸ ಯಾವುದೇ ಜಾಬ್ ಸೆಕ್ಯೂರಿಟಿ ಇಲ್ಲ. ನಾನಿರೋ ಕಷ್ಟಪಟ್ಟು ಮಾರ್ನಿಂಗ್ 7 ಗಂಟೆಯಿಂದ ರಾತ್ರಿ 10 ಗಂಟೆ 11 ಗಂಟೆವರೆಗೂ ಹಾರ್ಡ್ ವರ್ಕ್ ಮಾಡ್ತೀವಿ. ಪರ್ ಆರ್ಡ್ರ್ ನನಗೆ 14 ರೂಪಾಯಿ ಕೊಡ್ತಿದ್ದಾರೆ. Very good. I am extremely sorry Dushyanth, we are going to elaborate this and we are going to do the same thing. ನೀವು ಡೈರೆಕ್ಟಾಗಿ ಅದನ್ನು ನೀವು ಕನ್ಸ್ಯೂಮರ್ ಕೋರ್ಟ್ಗೂ ಹೋಗ್ಬೋದು ಒಂದು. ಎರಡನೇದು, ಇದನ್ನು ನೀವು ಮೇಲಧಿಕಾರಿಗಳಿಗೆ ತಿಳಿಸ್ಬೋದು, ನಾನು ಇರೋವಂಥ ಪರಿಸ್ಥಿತಿ ಏನು ಅಂತ. ಅವ್ರು ಯಾವ ಥರ ನಿಮ್ಮ ಹೆಸರು ಹಾಕ್ತಾರೆ ಆ ಥರ ಹಾಕಂಗಿಲ್ಲ. ಈ ರೀತಿ ಬಿಸಿಲು ಮಳೆ ಚಳಿ ನೋಡ್ದೇ ದುಡಿತೀವಿ. ನಮ್ಮ ಡೆಲಿವರಿ ಬಾಯ್ ಇನ್ಕಮ್ ಜಾಸ್ತಿ ಅಂದರೆ ಹೇಗೆ? ಯಾರು ಅದು ಹಾಕಿರೋದು, ಯಾವುದು ರೇಷನ್ ಕಾರ್ಡ್ ಅಂಗಡಿ ಅಂತ ನನಗೆ ಮೆಸೇಜ್ ಹಾಕಿ, ಅಲ್ಲಿ ಹೋಗ್ಬಿಟ್ಟು ನಾನು ಡೈರೆಕ್ಟಾಗಿ ಅದನ್ನೇ ಪ್ರಶ್ನೆ ಮಾಡ್ತೀನಿ. ಅದ್ರ ಬಗ್ಗೆ ನೀವು ಯೋಚನೆ ಮಾಡಬೇಡಿ. ಕಷ್ಟಪಟ್ಟು ದುಡಿಯೋದೇ ತಪ್ಪಾ? Petrol cost, bike service cost ಎಷ್ಟು ಬರುತ್ತೆ ಅಂತ ಈ ಗೌರ್ಮೆಂಟ್ ಅವರಿಗೆ ಏನು ಗೊತ್ತಿದೆ ಸರ್? ನೀವು ಒಳ್ಳೆ ಪ್ರಶ್ನೆ ಹಾಕಿದ್ದೀರಿ. ನಾನು ಇದನ್ನು ಮೀಡಿಯಾದವ್ರಿಗೆ ನಾನು ಇದನ್ನು ಫಾರ್ವರ್ಡ್ ಮಾಡ್ತೀನಿ. ಫಾರ್ವರ್ಡ್ ಮಾಡಿದ ನಂತರ ನಿಮ್ಮಂಥವ್ರಿಗೆ BPL card ಕೊಡದೆ ಇನ್ಯಾರಿಗೆ BPL card ಕೊಡ್ತಾರೆ ಅವರು? ಯಾವ ಥರ ಅವ್ರು ನಿಮ್ಮ ಹೆಸರು ಹಾಕಿದ್ದಾರೆ? ಅದು ತಪ್ಪಿದೆ. ದಯವಿಟ್ಟು ನೀವು ನನಗೆ ಅಲ್ಲಿ ಯಾವ ರೇಷನ್ ಕಾರ್ಡು, ನೀವು ಯಾವ ಜಾಗದಲ್ಲಿದ್ದೀರಾ, ಅದೆಷ್ಟೇ ಕಿಲೋಮೀಟ್ರ್ ಆಗಿರಲಿ ನನಗೆ ಹೇಳಿ, ನಾನು ಆ ಜಾಗಕ್ಕೆ ಬರೋದಕ್ಕೆ ರೆಡಿ. ಬಂದು ಅದಕ್ಕೆ ಬೇಕಾಗಿರೋಂಥ ವ್ಯವಸ್ಥೆನೂ ಮಾಡಿಕೊಡ್ತೀನಿ. ನನ್ನ ಕೈಯಲ್ಲಿ ಆಗಿದ್ದನ್ನು, ನಾನೇನು ದೊಡ್ಡ ವ್ಯಕ್ತಿ ಅಲ್ಲ, ನನ್ನ ಕಡೆಯಿಂದ ಏನಾಗುತ್ತೆ ಅದನ್ನು ನಾನು ವ್ಯವಸ್ಥೆ ಮಾಡಿಕೊಡ್ತೀನಿ. ಮೀಡಿಯಾದವ್ರಿಗೂ ತಲುಪಿಸ್ತೀನಿ, ಬೇಕಾದ್ರೆ ಮೀಡಿಯಾದವ್ರನ್ನೂ ಅಲ್ಲಿ ಕರೆಸ್ತೀನಿ. ಯಾವ ಥರ ಅನ್ಯಾಯ ನಡೀತಾ ಇದೆ, ನಿಮ್ಮ ಹೆಸ್ರ ಮೇಲೆ ಯಾಕೆ ಆ ಥರ ಮಾಡ್ತಾಯಿದ್ದಾರೆ ಅಂತಲೂ ಹಾಕ್ತೀನಿ. ಗಿಗ್ ವರ್ಕರ್ಗೆ BPL card ಮಾಡ್ತೀವಿ ಅಂತ ಅನೌನ್ಸ್ ಮಾಡ್ತಾರೆ. ಇವಾಗ ನಮ್ಮ ಇರೋ ಕಾರ್ಡನ್ನ ತೆಗಿತೀವಿ ಅಂತಾರೆ. ಜಸ್ಟ್ ಇವಾಗ 11:30ಗೆ ಮನೆಗೆ ಕೆಲಸದಿಂದ ಬಂದಿದ್ದೀನಿ ಸರ್, ಮತ್ತು ಮಾರ್ನಿಂಗ್ 7ಕ್ಕೆ ಹಬ್ಗೆ ರಿಪೋರ್ಟ್ ಆಗಬೇಕು. ದಯವಿಟ್ಟು ಈ card cancel R APL ಆದರೆ ಸೆಲೆಕ್ಟ್ ಆಗಿರೋ ಮನೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ? ದಯವಿಟ್ಟು ತಿಳಿಸಿ ಸರ್. ಸರ್, ಯಾರೋ ಒಬ್ಬರು ತಿಳಿಸಿದ್ರು ನಮ್ಮ ಪೇಮೆಂಟಲ್ಲಿ ಕಟಿಂಗ್ ಆಗೋ TDS amount return ತಗೋಬಹುದು ಅಂತ. ನಾವು ಏನು ಒಂದು 3,000 ಬರುತ್ತೆ ಅಂತ ತಗೊಂಬಿಟ್ವಿ. ಇವಾಗ ಈ ಪಚೀತಿ ಆಗಿದೆ ಸರ್. ನಾವು per day 70 to 80 delivery ಮಾಡಿದ್ದು 1,000 ರೂಪಾಯಿ ದುಡಿದ್ರೆ ಪೆಟ್ರೋಲ್ ಕಾಸ್ಟ್ 250ರಿಂದ 300 ಹೋಗಿದೆ. ಮತ್ತು ಬೈಕ್ ಸರ್ವಿಸ್ ಕಾಸ್ಟ್ ಜಾಸ್ತಿ ಬರುತ್ತೆ ಸರ್. ಫಿಟ್ನೆಸ್ ಇದೀಗ ಏನೋ ಸ್ವಲ್ಪ ಜಾಸ್ತಿ ದುಡಿದ್ರೆ ಭವಿಷ್ಯದಲ್ಲಿ ಮಕ್ಕಳು ಲೈಫ್ ಚೆನ್ನಾಗೇ ಅಂತ ಕಷ್ಟಪಡ್ತಾ ಇದ್ದೀವಿ ಸರ್. ಈ ಯಾರು ಜಾಸ್ತಿ ಅರ್ನಿಂಗ್ ಆಗ್ತಿದೆ ಅಂದರೆ ನೆಕ್ಸ್ಟ್ ಇಯರ್ ಅಷ್ಟೇ ದುಡಿತೀವಿ ಅನ್ನೋ ಗ್ಯಾರಂಟಿ ಇಲ್ಲ ಸರ್. ಇವರು ಕಷ್ಟಪಟ್ಕೊಂಡು ಇವಾಗ ಗಂಟ ಇಷ್ಟೊಂದು ದೊಡ್ಡ ಮೆಸೇಜ್ ಹಾಕಿದ್ದಾರೆ. It is a beautiful message since from the beginning of my live sessions and those things. Today this is the seventh session. I have got a beautiful question from Dushyant. Dushyant ಅವರಿಂದ ಇದು ಇಷ್ಟು ದೊಡ್ಡ ಕ್ವಶನ್ನ ಅವರು ಕಷ್ಟಪಟ್ಕೊಂಡು ಇಂಗ್ಲೀಷಲ್ಲಿ ಟೈಪ್ ಮಾಡಿ ಅವ್ರದ್ದೇ ಅಂಥ ಒಂದು ಸಮಯನ ಅವ್ರು ಕೊಟ್ಟು ಇದನ್ನು ಮಾಡಿದ್ದಾರೆ. ಇದು ಭಾಳ ವ್ಯಥೆ ಇರುವಂಥ ಒಂದು ಇದು ವ್ಯಥೆನಲ್ಲಿ ಕಥೆ ಅಂದರೆ ಆ ಕಥೆ ಹೇಳ್ತಾ ಇದ್ರು ಅವರು it is his fact life ಅಂದರೆ ನಾರ್ಮಲಾಗಿ ಅವರು ಪಡ್ತಾ ಇರೋವಂಥ ಕಷ್ಟ ಇದು ಪ್ರತಿಯೊಬ್ಬರಿಗೂ ಗೊತ್ತಿರೋಂಥ ವಿಚಾರ. ಅವರು ಕಷ್ಟಪಡ್ತಾರೆ ಅಂದ್ಬಿಟ್ಟು ಅವ್ರಿಗೆ ನೋಡಿ, ಯಾವುದೇ ಒಂದು ಈಗ ಅವರು ಡೆಲಿವರಿ ಬಾಯ್ ಅಂತ ಅಂದಾಗ ಅವ್ರಿಗೆ ಸಹಜವಾಗಿ ಅವ್ರಿಗೆ ಸ್ಯಾಲ್ರಿ ಸ್ಲಿಪ್ ಕೊಡ್ತಾರೆ. ಸ್ಯಾಲ್ರಿ ಸ್ಲಿಪ್ ಕೊಟ್ಟು ಅದರಲ್ಲಿ TDS ಅದು ಇದು ಕಟ್ ಮಾಡ್ತಾರೆ, ಅದು ಬರುತ್ತೆ ಇದು ಬರುತ್ತೆ ಅಂದ ತಕ್ಷಣ ಅವರೇನು ಟೇಕ್ ಹೋಮ್ ಸ್ಯಾಲ್ರಿ ಏನು ಲಕ್ಷಾಂತರ ರೂಪಾಯಿ ಇರೋದಿಲ್ಲ. ಅಂಥದ್ರಲ್ಲಿ ಅಂಥವ್ರಿಗೆ ಈ ಥರ ಬರೆದಿದ್ದಾರೆ ಅಂತಂದರೆ ಇದನ್ನು ಮೀಡಿಯಾದವ್ರಿಗೆ ಆಗಲಿ ಪ್ರತಿಯೊಬ್ಬರಿಗೂ ಇದನ್ನು ಸಲ್ಲಿಸಬೇಕಾಗಿರೋಂಥ ವಿಚಾರ. ಇದು ಭಾಳ ತಪ್ಪು. ಇದು ಈ ಥರ ನಡೀತಾ ಇರೋಂಥದ್ದು. ಅವರು ಕಷ್ಟಪಟ್ಕೊಂಡು ಬೆಳಗ್ಗೆ 7 ಗಂಟೆಯಿಂದ ಹಿಡಿದು ರಾತ್ರಿ 11 ಗಂಟೆ ಗಂಟ ಅವರು ಕೆಲಸ ಮಾಡ್ತಾ ಇರೋಂಥದ್ದು. As per central government rules ಸಹ ಒಬ್ಬ ವ್ಯಕ್ತಿ 8 ಗಂಟೆ ದುಡಿಬೇಕಾಗಿರೋಂಥದ್ದು. 8 ಗಂಟೆ ದುಡಿಬೇಕು ಅಂತಂದರೆ ಲೆಕ್ಕ ಹಾಕ್ಕೊಳ್ಳಿ, 7 ಗಂಟೆಯಿಂದ 12 ಗಂಟೆ ಅಂದರೆ ಎಷ್ಟಾಯಿತು? 10, 1, 7, 8, 9, 10, 11, 12, 1, 2, 3, 3 ಗಂಟೆಗೆ ಅವ್ರ ಡ್ಯೂಟಿ ಮುಗಿಬೇಕು. 7 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಅವ್ರಿಗೆ ಡ್ಯೂಟಿ ಮುಗಿಬೇಕಾಗಿರೋಂಥದ್ದು 3 ಗಂಟೆಗೆ. ಅಂಥದ್ರಲ್ಲಿ ತಮ್ಮ ಜೀವನನ ಒಂದು ಲೈಫ್ ಸ್ಟೈಲೇ ಆಗಲಿ, ಅವ್ರ ಕಾಸ್ಟ್ ಆಫ್ ಲಿವಿಂಗ್ ಲೆಕ್ಕ ಹಾಕ್ಕೊಂಡು ಅವ್ರ ಲೈಫ್ ಸ್ಟೈಲ್ನ ಜಾಸ್ತಿ ಮಾಡ್ಕೊಬೇಕು ಅಂದ್ಬಿಟ್ಟು 3, 4, 5, 6, 7, 8, 9, 10, 11, 11 ಅಂತಂದರೆ 16 ಗಂಟೆ ಅವ್ರು ಕೆಲಸ ಮಾಡ್ತಾಯಿದ್ದಾರೆ ಪರ್ ಡೇ. ಪರ್ ಡೇ 16 ಗಂಟೆ ಕೆಲಸ ಮಾಡಿ ಅವ್ರು ಕೆಲಸ ಮಾಡಿರೋದಕ್ಕೆ ಅವರು ಕೂಲಿ ತಗೊಂಡು ಉಳಿಕೆ ದುಡ್ಡಲ್ಲಿ ತಮ್ಮ ಜೀವನ ನಡೆಸ್ತಾ ಇದ್ದಾಗ ಅವರು BPL ಕಾರ್ಡ್ಗೆ ಅರ್ಹರು. ಅವರು ಕಷ್ಟಪಟ್ಟು ದುಡಿತಾ ಇದ್ದಾರೆ ಹೊರತು ಅವ್ರು ಯಾವುದು IT BTನಲ್ಲಿ ಫಾರಮ್ ನಂಬರ್ 18, 19 ಅದೇನು ಟ್ಯಾಕ್ಸ್ಗಳು ಕಟ್ತಾರೆ ಆ ಥರ ಅಲ್ಲ, ಆಯಿತಾ? ಅಂಥವ್ರನ್ನ ಹಿಡೀರಿ. ಒಂದು 50,000 60,000 ಏನು ತೊಗೊತಾ ಇದ್ದಾರೆ, ನನ್ನ ಕಣ್ಮುಂದೆನೇ ಇದ್ದಾರೆ, ಎಷ್ಟೋ ಜನ ಇದ್ದಾರೆ. ಅಂಥವರು 50-60 ಸಾವಿರ ಅವರು ಸ್ಯಾಲ್ರಿ ತೊಗೊತಾ ಇದ್ದಾರೆ. ಅಂಥವ್ರು BPL card ಮಾಡಿಸ್ಕೊಂಡಿದ್ದಾರೆ. ಅಂಥವ್ರನ್ನ ಹಿಡೀರಿ. ಪಾಪ ಕಷ್ಟಪಟ್ಟು ದುಡಿತಾ ಇರೋಂಥ ಇಂಥ ಜನಗಳಿಗೆ ಯಾಕೆ ಈ ಥರ ಮಾಡ್ತೀರಾ ನೀವು? ದಯವಿಟ್ಟು ಅದು ಯಾವ ರೇಷನ್ ಕಾರ್ಡು ಅಂಗಡಿ ಅಂತ ಹೇಳಿ ಮೇಲಧಿಕಾರಿಗಳಿಗೆ ಒಂದು ಸೂಚನೆನ ನೀವು ದಯವಿಟ್ಟು ನಿಮ್ಮ ಕಡೆಯಿಂದ ಒಂದು ಬರಹ ಬರೆದು ಹಾಕಿ, ನಮ್ಮದು ಇದೆ, ನಾನು ಈ ಕೆಲಸ ಮಾಡ್ತಾಯಿದ್ದೀನಿ, ನಾನು ಈ ಪರಿಸ್ಥಿತಿನಲ್ಲಿ ಇದ್ದೀನಿ ಅಂತ ನಿಮಗೆ ಬೇಕಾಗಿರೋಂಥ ವ್ಯವಸ್ಥೆ ಆಗುತ್ತೆ. ಓಕೆ, ಇಷ್ಟು ವಿಚಾರ. ಇನ್ನೇನಾದರೂ ಮೆಸೇಜ್ ಇದ್ದರೆ ದಯವಿಟ್ಟು ಮೆಸೇಜ್ಗಳಲ್ಲಿ ಹಾಕಿ. ನಾನು ಇವತ್ತು ಲೈವ್ ಸೆಷನ್ ಜಾಸ್ತಿ ಮಾಡಲಿಕ್ಕಾಗಲ್ಲ. I have little bit of work. If any queries is there, I always welcome him. Sorry, ಒಂದು ನಿಮಿಷ. Welcome you people. ಹಾಗೆ ಲೈನಲ್ಲೇ ಇರಿ, ನಾನು ಒಂದೆರಡು ಮೆಸೇಜ್ ಹಾಕ್ಬಿಡ್ತೀನಿ ಇದಕ್ಕೆ. I am extremely thankful to you people that you are giving my videos a very good response, and moreover you people are asking a very good queries. Please follow me on my Instagram.
I will guide you, no worries. ನಾನು ಅವ್ರಿಗೆ ಒಂದು ಮೆಸೇಜ್ ಹಾಕ್ಬಿಡ್ತೀನಿ ಈಗ. ಬೆಟರ್ ಇಂಥವ್ರಿಗೆ ಹೆಲ್ಪ್ ಮಾಡಿ. ಇಲ್ಲಿ ಎಷ್ಟು ಜನ ಇದ್ದೀರಾ ಅವರೆಲ್ಲರಿಗೂ ಏನಾದರೂ ತೊಂದರೆ ಇದೆ, ದಯವಿಟ್ಟು ತೊಂದರೆಗಳ ಬಗ್ಗೆ ಹೇಳಿ, ಆ ವಿಚಾರಗಳನ್ನ ಹೇಳಿ, ಅದೇನು ಬೇಕೋ ಅದಕ್ಕೆ ವ್ಯವಸ್ಥೆ ಮಾಡ್ಬೋದು. ಓಕೆ, ನಾನು ಇದನ್ನು ರಿಪ್ಲೈ ಕೊಟ್ಟಿರ್ತೀನಿ. ಈ ರಿಪ್ಲೈ ಕೊಟ್ಟಾದಮೇಲೆ ಆಮೇಲೆ 2 BHK location ಅಂತ ಕೇಳಿದ್ದಾರೆ. 2 BHK location ಪೂರ್ತಿ ಬ್ಯಾಂಗ್ಳೂರಲ್ಲಿ 47 ಕಡೆ ಇದೆ. 47 ಕಡೆಯಲ್ಲಿ ಅದರಲ್ಲೂ ಬೈಫರ್ಗೇಷನ್ ಆಗಿ ಸಿಂಗಲ್ ಬೆಡ್ರೂಮ್ ಬೇರೆ ಮತ್ತು ಡಬಲ್ ಬೆಡ್ರೂಮ್ ಬೇರೆ. ಒಂಚೂರು ಕಾಫಿ. 2 BHK ಲೊಕೇಶನ್ಗಳು ಜಾಫರ್ ಶರೀಫ್ ಅವ್ರು ಕೇಳಿದ್ದಾರೆ, 6709. ಜಾಫರ್ ಶರೀಫ್ ಅವರೇ, thanks a lot for the query. ಕೆಲವು ಕ್ವೈರೀಸ್ ಮಾತ್ರ ನಾನು ಇದನ್ನು ಹೇಳ್ತಾ ಇದ್ದೀನಿ. Please do follow me on this. Please do follow me on Instagram. ಇನ್ಸ್ಟಾಗ್ರಾಮಲ್ಲಿ ಯಾಕೆ ಹಾಕ್ತಾ ಇರೋದು ಅಂತ ಅಂದರೆ, I can reveal all the things ಈ there. Okay, you can just follow me over there and also you can talk to me. I will give the concern number. Okay, then ಇದನ್ನು ಒಂದು ನಿಮಿಷ. Thanks a lot Jafar Sharif ಅವರೇ, thanks a lot. And moreover, each and every day there will be live session at 12 o'clock. You people can join over there and ask the queries. Muddain Palya RGHCL detail ತಿಳಿಸಿ ಸರ್, ಪ್ರಾಜೆಕ್ಟ್ ಯಾವಾಗ ಕಂಪ್ಲೀಟ್ ಆಗುತ್ತೆ ಅಂತ ತಿಳಿಸಿ ಸರ್. ನಾನು ಇದ್ರ ಮುಂಚೆನೂ ಮುದ್ದಾಯಿನ ಪಾಳ್ಯದ ವಿಚಾರನ ಹೇಳಿದ್ದೀನಿ. ಆ ಮುದ್ದಾಯಿನ ಪಾಳ್ಯದ ವಿಚಾರ ಪ್ರತಿಯೊಂದು ನನ್ನ ವೀಡಿಯೋನಲ್ಲೂ ಹಾಕಿದ್ದೀನಿ. You can just have a look on that. ಇನ್ನೇನೋ ಕ್ವೈರೀಸ್ ಇದ್ದರೆ ಆಮೇಲೆ ಹಾಕಿ. ನಾನು ಇಷ್ಟು ಹೇಳ್ತಾ ಮುಗಿಸ್ತೀನಿ. ಏನಾದರೂ ಪ್ರಶ್ನೆಗಳಿದ್ದರೆ ದಯವಿಟ್ಟು ಮೆಸೇಜಲ್ಲಿ ಹಾಕಿ. ಆಮೇಲೆ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡ್ಕೊಳ್ಳಿ. ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ ನಾನು ನಿಮ್ಮ ರಾಹುಲ್. Welcome, sorry, see you all guys. ನಾಳೆ 12 ಗಂಟೆಗೆ ಲೈವ್ ಸೆಷನ್ ಇರುತ್ತೆ. ಲೈವ್ ಸೆಷನಲ್ಲಿ ಜಾಯ್ನ್ ಆಗಿ and you can ask the queries there over. Okay, thank you, ನಮಸ್ಕಾರ.